ಮಗ ಮಗಳು, ಮಗ ಬಂದ, ಅಪ್ಪ ಸತ್ತಿದ್ದಾನೆ, ಎಲ್ಲ ಮಾಡಿದ. ಪುರೋಹಿತರಿಗೆ ಫೋನ್ ಮಾಡಿ ಎಲ್ಲ ಶಾಸ್ತ್ರೋಕ್ತವಾಗಿ ಆಗಬೇಕ್ರಿ. ಏನು ಶಾಸ್ತ್ರ ಇವನಿಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿರೋದಿಲ್ಲ, ಆಗ್ಬೇಕ್ರಿ ಹೇಳ್ದ. ಬಂದ, ಚಿತೆ ಮೇಲಿಡ್ತಾನೆ. ಹೊತ್ತು ಕೊಂಡೊಯ್ದಗ್ನಿಯೋಳು ಬಿಸುಟುವರು, ಎತ್ತಿದ ಕಸಕ್ಕಿಂತ ಹತ್ತತ್ತ ವಿದೇಹ. ಕಸ ಎತ್ತಿದ ಮೇಲೆ ಏನೋ ಇದೆ ಅಂದರೆ ಮತ್ತೆ ಇಟ್ಕೊ ಇಟ್ಟು ನೋಡ್ತಾರೆ. ಹೆಣ ಎತ್ತಿದ ಮೇಲೆ ಇಡೋ ಹಾಗಿಲ್ಲ ಕೆಳಗೆ. ಎತ್ತಿದ ಕಸಕ್ಕಿಂತ ಹತ್ತತ್ತ ವಿದೇಹ. ಯಾರೂ ಯಾರೂ ಜೊತೆಯಲ್ಲಿಲ್ಲ. ಯಾರು ಬರ್ತಾರೆ ಆ ದಿವಸ? ನಮ್ಮ ಜೊತೆ ಬರುವವನು ನಮ್ಮ ಸ್ವಾಮಿ, ನಮ್ಮ ಅಂತರ್ಯಾಮಿ. ಯಾವ ಅಂತರ್ಯಾಮಿ ಅನಾದಿ ಕಾಲದಿಂದ ಕಾಯ್ತಾ ಇದ್ದಾನೆ. ಅನ್ನಪ್ಪ ನಾಹಂಕರ್ತ ಅನ್ನೂ ಬಾ, ಬರ್ತೇನೆ ನಿನ್ನೆದುರಿಗೆ, ನನ್ನನ್ನು ಗೆಳೆಯ ಅಂತ ಕರೆ, ಬರೀ ಬರ್ತೇನೆ ನಾನು ನಿನ್ನ ಜೊತೆಯೊಳಗೆ, ನಿನ್ನ ಗೆಳೆಯ ನಾನು ಅಂತ ಹೇಳಿ ಹತ್ತು ಹತ್ತು ಕಡೆಯೊಳಗಡೆಗೆ ಪ್ರತಿ ಬಾರಿ ಕಷ್ಟ ಬಂದಾಗ ಏನರ್ಥ ಗೊತ್ತಾ? ದೇವರು ಹೇಳ್ತಾ ಇದ್ದಾನೆ ಕಷ್ಟ ಬಂದಾಗ ನಾನಿದ್ದೇನೋ ಅಂತ. ನಾವು ಹೋಗ್ತೇವೆ ಗಜೇಂದ್ರನ ಗತೆ, ನಾವು ಈಗ ಗೆಲ್ತೇವೆ, ನಾವು ಗೆಲ್ತೇವೆ, ಸೋತು ಹಣ್ಣಾಗಿ ಬರ್ತೇವೆ. ಇಷ್ಟೇ. ಗಜೇಂದ್ರ ಬದುಕಿದ್ದಾಗಲೇ ಎಚ್ಚರ ಬಂದ, ನಾವು ಸತ್ತ ಬಳಿಕವೂ ಎಚ್ಚರಕ್ಕೆ ಬರುವುದೇ ಇಲ್ಲ, ಬರುವುದೇ ಬರುವುದಿಲ್ಲ. ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಹಣ ಬಿಟ್ಟದ್ದು ಹೋಗಿದೆ, ನಮ್ಮಿಂದೆ ಬರುವ ನಮ್ಮ ಸ್ವಾಮಿ. ಆ ಎಚ್ಚರ ಗಜೇಂದ್ರನಿಗೆ ಬಂತಂತೆ. ಈ ಎಚ್ಚರ ಕೊಡುವುದಕ್ಕಾಗಿ ಸ್ವಾಮಿ ನಮಗೆ ಕಷ್ಟಗಳನ್ನು ಕೊಡ್ತಾನೆ.